ಜನಕ್ಕೆ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಮಿನಿಸ್ಟ್ರಾಗಲಿ ಇನ್ನೊಬ್ಬರಾಗಲಿ ಐ ಬಿ ಬಿಟ್ಟು ಹಳ್ಳಿಗೆ ಬಂದರೆ ನೆಕ್ಸ್ಟ್ ಎಲೆಕ್ಷನ್ ಗೆಲ್ತೀವಿ ಲೇದು ಐ ಬಿಲ ಕೂಕೊಂಡು ಗಂಟ್ಲು ಕೊದ್ದು ಮ್ಯಾಮ್ ಕಾಪೀಲಿ ತಾಕ್ತಮೋ ಮಿಕ್ಸರ್ ತಿಂತು ಬಿಸ್ಕತ್ತಲ್ಲಿ ತಿಂತು ಭಗವಾನ್ ಒಟ್ಟು ಕುಷ್ಕಾ ತಿಂತಾಮು ಅಂತೆ ನೆಕ್ಸ್ಟ್ ವಿಧಾನಸೌಧಕ್ಕೆ ಪೈಕಾಯಿಲ್ಲ ಆ ಆಕೆ ಅಷ್ಟೊಂದು ಕೂಕ್ ಇರುವ ವೇಳು ಒಟ್ಟು ಈ ಕ್ಯಾಸ್ಟೋಂಡ್ ಪಕ್ಕಲ ಪೆಟ್ಕೊಂಡು ಇರುವ ವೇಲೊಟ್ಟು ವೀಳ್ಕಂತ ಎವ್ರು ರಾಜಕೀಯ ಶಪ್ಪಿಸ್ತಾಡೋ ನಾಕ ಅರ್ಥಮೇ ಆಗಿಲ್ಲ ಪಕ್ಕಲ ಒ ಕ್ಯಾಸ್ಟೋಂಡ್ ತಕ್ಷಣ ಕ್ಯಾಸ್ಟೋಂಡ್ ಅಂತ ಗುದ್ದೇಶ ಥರ ಉಂಡಿಟೆ ರಾಜಕೀಯ ಬೇರೆ ಥರ ಉಂಡು ಕಿತ್ತೋಗಿರೋ ಐಡಿಯಾಗಳೆಲ್ಲ ಕೇಳ್ಕೊಂಡು ಐ ಬಿ ಎಲ್ಲಿ ಕಾಫಿ ಕುಡಿದು ಎಲ್ಲರೂ ಸೋತು ಮನೆಗೆ ಹೋಗಿದ್ದಾರೆ ಹಳ್ಳಿ ಹಳ್ಳಿಗೂ ಬಂದು ಬೆಳಗ್ಗೆ ಆರು ಗಂಟೆಗೆ ಎಂಟ್ಯಾರ ತಾಲೂಕ್ ಕಚೇರಿನ ಸಿಸ್ಟಮ್ಗಳು ಲ್ಯಾಪ್ಟಾಪ್ಗಳು ತೊಗೊಂಬಂದು ಕೂತು ಅಲ್ಲೇ ಕೆಲಸ ಮಾಡ್ತಿದ್ವಿ ಒಂದು ಶಾಸಕನಾಗಿ ಇದಕ್ಕಿಂತ ಇನ್ನು ಎಷ್ಟು ಎಫೆಕ್ಟಿವ್ ಆಗಿ ನನಗೆ ಹತ್ತಿಪ್ಪತ್ತು ಜನ ಲೀಡ್ರ್ಗಳನ್ನ ಹಾಕ್ಕೊಂಡು ಐ ಬಿ ಹತ್ರ ಕಾಲ ಕಳೆಯೋದು ನನಗೆ ಬರಲ್ಲ ವೈಟ್ ಆ್ಯಂಡ್ ವೈಟ್ ಇಪ್ಪತ್ತು ಜನರ ಸುತ್ತನೇ ರಾಜಕಾರಣ ಸುತ್ತಬೇಕು ಅಂದರೆ ನಾನಂತ ರಾಜಕಾರಣ ಮಾಡೋನಲ್ಲ ಎಮ್ ಎಲ್ ಎಗಳು ಜನರಲ್ ಆಗಿ ಮೊದಲೆಲ್ಲ ಏನು ಮಾಡೋರು ಇಪ್ಪತ್ತು ಜನ ಲೀಡ್ರ್ಗಳನ್ನ ಇಟ್ಕೊಂಡು ಕ್ಯಾಸ್ಟ್ ಕಗೊಂಡು ಪಕ್ಕಲ ಪೆಟ್ಕೊಂಡೆ ಲಕ್ಷ ಚೋಟೋಸ್ ಅಂತ ಯಾವುದೋ ಉಭಯ ರಾಯಣ ಕಾಲದ ಡೈಲಾಗ್ ಹೇಳ್ಕೊಂಡು ಆ ಕ್ಯಾಸ್ಟ್ ಅವ್ರ ಪಕ್ಕದಲ್ಲಿದ್ದರೆ ಯಾವೇ ವೇಲು ಈ ಕ್ಯಾಸ್ಟ್ ಅವ್ರ ಪಕ್ಕಲ ಉಂಟೆ ಯಾವೇ ವೇಲು ಅಂತ ಕಿತ್ತೋಗಿರೋ ಐಡಿಯಾಗಳೆಲ್ಲ ಕೇಳ್ಕೊಂಡು ಐ ಬಿ ಎಲ್ ಕಾಫಿ ಕುಡಿದು ಎಲ್ಲರೂ ಸೋತು ಮನೆಗೆ ಹೋಗಿದ್ದಾರೆ ಯಾಕೆ ಗೆದ್ದೆ ಯಾರೋ ಇಪ್ಪತ್ತು ಬೇರೆ ಬೇರೆ ಸಮುದಾಯದವ್ರನ್ನ ಪಕ್ಕದಲ್ಲಿ ಇಟ್ಕೊಂಡಿದ್ದ ತಕ್ಷಣ ಲೀಡ್ರ್ ಆಗಲ್ಲ ಹಳ್ಳಿಗಳ್ಗೆ ಹೋಗಿ ಕಷ್ಟ ಕೇಳಬೇಕು ನಾನು ಕಷ್ಟ ಕೇಳ್ತಿದ್ದೀನಿ ಚಿಕ್ಕಬಳ್ಳಾಪುರದಲ್ಲಿ ನಾಲ್ಕೈದು ಜನರ ಕೈಯಲ್ಲಿ ಆಗಲಿಲ್ಲ ತಾನೆ ನಾನು ಗೆದ್ದೆ ತಾನೆ ಯಾಕೆ ಜನ ಕಷ್ಟ ಕೇಳ್ತಿದ್ದೀನಿ ಮೂರು ಅವರ್ ಕೂತಿದ್ದೀನಿ ಒಂದು ಹಳ್ಳಿಯಲ್ಲಿ ಕೂತ್ಕೊಂಡು ಅವ್ರು ಕಷ್ಟ ಕೇಳಿದ್ದೀನಿ ಮನೆ ಮನೆ ಸುತ್ತಿದ್ದೀನಿ ಈ ಊರಲ್ಲಿ ಮನೆ ಮನೆ ಸುತ್ತಿದ್ದೀನಿ ಹಳೆ ಇರೋ ಎಮ್ ಎಲ್ ಎರು ಏನು ಮಾಡೋರು ಐ ಬೀಕ್ರಾ ಆ ಆಕೆ ಅಷ್ಟೊಂದು ಕೂಕ್ಪೆಟ್ಕೊಟ್ಟೆ ಇರುವೆ ವೇಳೆ ಒಟ್ಟು ಈ ಕ್ಯಾಸ್ಟೋನ್ ಪಕ್ಕಲ ಪೆಟ್ಕೊಂಡು ಇರುವ ವೇಲೊಟ್ಟು ವೀಳ್ಕಂತ ಎವ್ರು ರಾಜಕೀಯ ಶಪ್ಪಿಸ್ತಾಡೋ ನಾಕು ಅರ್ಥಮೇ ಆಗಲ್ಲ ಪಕ್ಕಲ ಕ್ಯಾಸ್ಟೋನ್ ಪೆಟ್ಕೊಂಡಿದ ತಕ್ಷಣ ಕ್ಯಾಸ್ಟೋಂಡ್ ಅಂತ ಗುದ್ದೇಶ ಥರ ಉಣ್ಣಿಂಟೆ ರಾಜಕೀಯ ಬೇರೆ ಥರ ಆ ರಾಜಕಾರಣದ ಸ್ಟೈಲ್ ಹೋಗಬೇಕು ಜನಕ್ಕೇನು ಒಳ್ಳೇದು ಮಾಡಿದ್ದಾರೆ ಅನ್ನೋದ್ರ ಮೇಲೆ ಜನ ಓಟ್ ಹಾಕೋದು ಮಾಡ್ತಾ ಇದೀನೇ ಅಲ್ಲ ಚಿಕ್ಕಬಳ್ಳಾಪುರ ಅಂತ ಬಂದವರು ಅದು ಕರೆಕ್ಟ್ ಹಳ್ಳಿ ಹಳ್ಳಿಗೆ ಹೋಗಿ ಬೆಳಗ್ಗೆ ಆರೂವರೆಗೆ ಪಾಪ ಮೂವತ್ತ್ನಾಲ್ಕು ಜನ ಆಫೀಸರ್ಸು ಎಮ್ ಎಲ್ ಎ ನೆಲೆ ನೆಲದ ಮೇಲೆ ಕುತ್ಕೊಂಡು ಕಷ್ಟ ಕೇಳಿದ್ರೆ ಕರೆಕ್ಟ್ ನಗೆಪಾಟ್ಲೆ ಅದು ಯಾಕೆಂದರೆ ಎಮ್ ಎಲ್ ಎ ಅಂದರೆ ಮೊದಲೇ ದುಡ್ಡು ಕಳಿಸಿ ಮೊದಲು ಕಳಿಸಿ ಪಟಾಕಿ ತರಿಸಿ ಅವರೇ ಫ್ಲೆಕ್ಸ್ ಹಾಕಿಸಿ ದೊಡ್ಡ ರಾಜರ ಚೇರಲ್ಲಿ ಕೂತ್ಕೊಂಡ್ರೆ ಜನ ನಗಲ್ಲ ಒಬ್ಬ ನಾವು ನೆಲದ ಮೇಲೆ ಕೂತ್ಕೊಂಡು ಎಸ್ ಸಿ ಎಸ್ ಟಿ ಕಷ್ಟಕ್ಕೆ ಹೇಳ್ತಿದ್ವಲ್ಲ ಅದಕ್ಕೆ ಅವ್ರಿಗೆ ನಗೆ ಪಾಟ್ಲಾಗಿದೆ ಆಗಲಿ ತೊಂದರೆ ಇಲ್ಲ ಶೋಷಿತರು ನಾವು ಒಬ್ಬ ಐವತ್ತು ವರ್ಷ ಆದಮೇಲೆ ಒಬ್ಬ ಶೋಷಿತ ಎಮ್ ಎಲ್ ಎ ಆಗಿದ್ದಾನೆ ಎಸ್ ಸಿ ಎಸ್ ಟಿ ಕಾಲೋನಿ ಇಲ್ಲ ಕ್ಯಾಪದ ಎಮ್ ಎಲ್ ಎಚ್ಚಿಂಡಮ್ಮನ ಎಪ್ಪದ್ದು ಎಸ್ ಸಿ ಎಸ್ ಟಿ ಕಾಲೋನಿ ಇಲ್ಲಾಕು ಹಚ್ಚಿ ಮೀ ಕೂಕೊನಿ ನೀರಿಚ್ಛೆ ತಿಂಡಿ ತಿನಿ ಮೀರಿಚ್ಛೆ ಕಾಫಿ ತಾಗಿ ನೀ ಪಕ್ಕಲ್ಲ ಕೂಕೊಂಡ್ ಮೀ ಕಷ್ಟಿ ಸಾಲ್ವ್ ಜಾಸ್ತಾ ನಾನು ನನಗೆ ಕಷ್ಟ ಗೊತ್ತಿರೋದಕ್ಕೆ ಕಷ್ಟ ಕೇಳ್ತಾ ಇದ್ದೀನಿ ಇದೇ ಕುರ್ಲಹಳ್ಳಿಯಲ್ಲಿ ಅವರು ಓಟ್ ಹಾಕ್ಲಿಲ್ಲ ಕಾರಣಕ್ಕೆ ಅಳಬ್ರು ರಸ್ತೆ ಹಾಕಿರ್ಲಿಲ್ಲ ನಾನು ರಸ್ತೆ ಹಾಕ್ಸಿದ್ದೀನಿ ನೀವು ಸುಮ್ಮನೆ ಮೀಡಿಯಾ ಮುಂದೆ ನಾನು ಯಾರೋ ಪಕ್ಕದಲ್ಲಿ ಒಬ್ಬರು ನಿಲ್ಸ್ಕೊಂಡಿದ್ದ ತಕ್ಷಣ ಅವೆಲ್ಲ ಹೋಯ್ತಾ ಕಾಲ ಜನ ದಡ್ರಾ ಏನು ఇవిడు పొద్దు జాతుల పక్కన నిలు పెట్టుకునే పట్ల లచోట్ వచ్చే ఉండింటే మీ ఊరికే పల్లెలకే వస్తా ఒక పొద్దు జనం ఫోటో దిగదమ్మ డైలీ ఒక ఫోటో దిగి గ్రూప్కి అద్దమ్మ ఆ కాలం అంత పయ ఇవిడు మొదళ్ళు అంత అందర్నీ అందర్నీ ఏస్కొండ పయర ఎంత వచ్చా ఓట్వాళ్ళకి ఆ కాలం ఎలా హోతూ నోదిష్ట జనకే ఎమ్ ఎల్ ఎ ఆగలి ఎంపీ ఆగలి మినిస్టర్ ఆగ్లే ఇన్నొబ్రగ్లీ ఐబీ బిట్టు హి బందరే నెక్స్ట్ ఎలక్షన్ గెల్తీ లేదా ఐబీలా కూకొని గంటలు కొద్దీ మేము కాపీలు తాగుతాము మిక్సర్ తింటాము బిస్కత్తులు తింటాము భగవాన్ వట్ల కుష్కా తింటాము అంటే నెక్స్ట్ విధాన సౌదా ప్రేకాయలే